ಹೌದ್ ಹೌದಿವ, ಗೋಡಗೇರಿ ಗುಡ್ಡದಾಗ ಏನಾಗ್ಯದ್ರಿವ?
ಲಿಂಗ ಬೀರಣ್ಣ ತಪ್ಪವನ ಗೈದಾನ. ಶಿಷ್ಯನ ಪಡಿಲಾಕ ಶಿವನ ಏಳಶಾನೋ ಹಟ್ಟ ಮಾರಿ ಬೀರ.
ಬೀರಣ್ಣ.
ಶಿಷ್ಯನ ಪಡಿಲಾಕ ಶಿವನ ಇಳಶಾನೋ ಹಟ್ಟ ಮಾರಿ
ಹಟ್ಟ ಮಾಡಿ ಬೀರಣ್ಣ.
ಗೋಡ್ಗೆರೆ ಗುಡ್ಡದಾಗ ಲಿಂಗ ಬೀರಣ್ಣ ತಪ್ಪವನು ಗೈದಾನ.
ಬೀರಣ್ಣ ತಪ್ಪವನು ಗೈದ.
ಶೇಷಣ ಪಡಿಲಕ್ಕ ಶಿವನ ಏಳಶನೋ ಹಠ ಮಾರಿ ಬೀರಣ್ಣ.
ಏ ಶೇಷನ ಪಡಿಲಕ್ ಶಿವನ ಇಳಶನೋ ಹಟ್ಟ ಮಾರಿ ಬೀರಣ್ಣ.
ಗೊಡಗೇರಿ ಗುಡ್ಡದಾಗ ಬೀರಣ್ಣ ಜಡಿ ಬಿಚ್ಚಿ ಕುಂತಾನ. ಅವ ಕುಂತ ಜಾಗದಾಗ ಹುತ್ತ ಬೆಳಿತಿತ್ತು ದಿನ ದಿನ.
ದಿನ ದಿನ
ಹುತ್ತಿನೊಳಗ ಕುಂತು ತಪ್ಪವನ ಗೈದೋ ಹಟ್ಟ ಮಾರಿ
ಹಟ್ಟ ಮಾರಿ ಬೀರಣ್ಣ.
ಸಿದ್ಧ.
ಹಟ್ಟ ಮಾಡಿ ಬೀರಣ್ಣ.
ಸಂಬಗ ಅರುವಾಗಿ ಓಡೋಡಿ ಬಂದು ಮೂರು ಲೋಕ
ಮೋಕಣ್ಣ.
ಸಂಬಗ ಅರುವಾಗಿ ಓಡೋಡಿ ಬಂದು ಮೂರು ಲೋಕ
ಮೂರು ಲೋಕ ಮೋಕಣ್ಣ. ಗೋಡ್
ಗೋಡಗೆರೆ ಗುಡ್ಡದಾಗ ಲಿಂಗ ಬೀರನ ತಪ್ಪವನ್ನು ಗೈದಾನ.
ವೀರಣ್ಣ ತಪ್ಪವನ್ನು ಗೈದಾಣ.
ಆ ಶಿಷ್ಯನ ಪಡಿಲಕ್ಕ ಶಿವನ ಇಳಶನು ಹಠ ಮಾರಿ ಬೀರಣ್ಣ. ಶಿಷ್ಯನ ಪಡಿಲಕ್ಕ ಶಿವನ ಇಳಶನು ಹಠ ಮಾರಿ ಬೀರಣ್ಣ.
ಅರವುಳ್ಳ ಬೈಲಾಗ ಸಂಬಾನಿ ತಗೊಂಡ ನೋಡ್ಯ.
ಜ್ಞಾನ
ಭಕ್ತಿ ಭಾವ ಮೆಚ್ಚಿ ಸಂಬಾ ಮನದಾಗನ
ನ ಕಾಣ.
ಹುತ್ತ ಎಲ್ಲ ಬಿಚ್ಚಿ ಬಿದ್ದೈತಿ ಹಸ್ತ ಇಟ್ಟಾನ ಭಗವಂತ.
ಹಸ್ತ ಇಟ್ಟಾಣ, ಹಸ್ತ ಇಟ್ಟಾಣ.
ಯಾಕೋ ಬೀರು ತಪ್ಪ ಮಾಡಲಾಕ ಏನ
ಏನ ಕಾರಣ?
ಏ ಯಾಕೋ ಬೀರು ತಪ್ಪ ಮಾಡಲಾಕ.
ಏನ
ಏನ ಕಾರಣ?
ಕೊಡಗೇರಿ ಗುಡ್ಡದಾಗ ಲಿಂಗ
ಗುಡಿಗೆರೆ ಗುಡ್ಡದಾಗ ಲಿಂಗ ಬೀರನ ತಪ್ಪವನ್ನು ಗೈದಾನ.
ಬೀರಣ್ಣ ತಪ್ಪವನ್ನು ಗೈದಾಣ.
ಆ ಶಿಷ್ಯನ ಪಡಿಲಕ್ಕ ಶಿವನ ಇಳಶನು ಹಠ ಮಾರಿ ಬೀರಣ್ಣ. ನ ಪಡಿಲಕ್ಕ ಶಿವನ ಇಳಶನು ಹಠ ಮಾರಿ ಬೀರಣ್ಣ.
ಜನ ಪಡಿಲ
ಸವಿಬಾರದಂದಾನ ಕಾಡಿದರ ಸಾಯಿಬಾರದಂದಾನ.
ಹೌದಿವ.
ತನ್ನ ಸರಿ ಜೋಡಿ ಗಚ್ಚಿನ ಶಿಶುಮಗನ ಬೇಡ್ಯಾನ.
ಬೇಡ್ಯಾನ.
ಮೂಡಲ ದಿಕ್ಕಿಗೆ ನಿಂತುಕೊಂಡ ಸಂಬ ಕೈ ಮಾಡಿ
ಕೈ ಮಾಡಿ ತೋರ್ಸಾಣ,
ಭಗವಂತ.
ಕೈ ಮಾಡಿ ತೋರ್ಸಾಣ.
1200 ದಂಡ ಜೋಡಿಲೆ ಬರ್ತಾರೋ ಜಕ್ಕನ್ನ
ಜಕ್ಕಣ್ಣ ಮಾಳಣ್ಣ.
ಏ 1200 ದಂಡ ಜೋಡಿಲೆ ಬರ್ತಾರ.
ಜಕ್ಕನ್ನ ಮಾಳನ್ನ.
ಗುಡಿಗೆರೆ ಗುಡ್ಡದಾಗ ಲಿಂಗ ಬೀರನ ತಪ್ಪವನ್ನು ಗೈದಾನ.
ಬೀರಣ್ಣ ತಪ್ಪವನ್ನು ಗೈದಾಣ. ಚೇಚನ ಪಡಿಲಕ ಶಿವನ ಎಳಸನು ಹಠ ಮಾಡಿ.
ಇಳಶನು ಹಠ ಮಾಡಿ ಬೀರಣ್ಣ.
ಏ ಚೇಚನ
ಪಡಿಲಕ್ಕ ಶಿವನ ಇಳಶನು ಹಟ್ಟ ಮಾರಿ ಬೀರಣ್ಣ.
ಕೆಂಪ ಕುದರಿ ಮ್ಯಾಲ ಜಕರಾಯ ಹತ್ತಿ ಕುಂತಿರತಾನ.
ಕುಂತಿರತಾಣ
ಬಿಳಿಯ ಕುದರಿ ಏರಿ ಮಾಳನ್ನ ನಿನಗಾಗಿ ಬರ.
ನಿನಗಾಗಿ ಬರತಾಣ.
ಅನ್ನ ತಮ್ಮರು ಕೂಡಿ ಬ್ಯಾಟಿಯಾಡತಾರ ತಿಳಿಸತಾನೋ ಭಗವಂತ.
ತಿಳಿಸತಾರ ಕೋಣ, ತಿಳಿಸತಾರ ಕೋಣ.
ಗಂಡ ಎರಳಿಯಾಗಿ ಜಿಗಿಯೋತ ನಡಿಯಂದು ಬರ್ತಾನೋ.
ಬರ್ತಾನೋ ಬೆಣ್ಣ ಬೆಣ್ಣ,
ಗಂಡ ಎರಳಿಯಾಗಿ ಜಿಗಿಯುತ್ತ ನಡಿಯಂದು ಬರ್ತಾನೋ.
ಬರತಾನೋ ಬೆಣ್ಣ ಬೆಣ್ಣ.
ಕೋಡ್ಗೇರಿ ಗುಡ್ಡದಾಗ ಲಿಂಗ ಬೀರಣ್ಣ ತಪ್ಪವನ್ನು ಗೈದಾನ.
ಗೋಡ್ಗೇರಿ ಗುಡ್ಡದಾಗ ಬೀರಣ್ಣ ತಪ್ಪವನ್ನು ಗೈದಾಣ.
ಶಿಷ್ಯನ ಪಡಿಲಕ್ಕ ಶಿವನ ಇಳಶನು ಹಟ್ಟು ಮರಿ ಬೀರಣ್ಣ.
ಶಿಷ್ಯನ ಏ ಶಿಷ್ಯನ
ಶಿಷ್ಯನ ಪಡಿಲಕ್ಕ ಶಿವನ ಇಳಶನು ಹಟ್ಟ ಮಾರಿ ಬೀರಣ್ಣ.
ಗಂಡ ಚಿಗರಿಯಾಗಿ ಬೀರನ್ನ ಜಿಕ್ಕೋತ ನಡೆದಾನ.
ದಾನ
ಮಾಯ್ಕ್ವಾರ ಮಾಳನ್ನ ಚಿಗರಿನ ಕಣ್ಣಾರ ಕಂಡಾನ.
ಕಣ್ಣಾರ ಕಂಡಾನ.
ಮಾಯ ದಾಟ ಹುಡಿಸಿದ್ದ ಬೀರನ ಕೆರಿಯಾಗ
ಕೆರಿಯಾಗ ಜಿಗದಾಣ, ಕೆರಿಯಾಗ ಜಿಗದಾಣ.
ಡೋನಜ ಗುರುವಿನ ಬೆನ ಹತ್ತಿ ಕೆರಿಯಾಗ ಜಿಗದು ಮೈಕ್ವಾರ ಮಾಳನ್ನ.
ಮಾಣಿಕ್ಯ ಮಾಳಣ್ಣ,
ಏ ಗುರುವಿನ ಬೆನ್ನ ಹತ್ತಿ ಕೆರಿಯಾಗ ಜಿಗದು.
ಗುರುವಿನ ಬೆನ್ನ ಹತ್ತಿ ಕೆರಿಯಾಗ ಜಿಗದು ಮಾಣಿಕ್ಯ ಮಾಳನ್ನ.
ಮಾಣಿಕ್ಯ ಮಾಳಣ್ಣ. ಗೋಡ್ಗೇರಿ
ಕೋಡ್ಗೇರಿ ಗುಡದಾಗ ಲಿಂಗ ಬೀರಣ್ಣ ತಪ್ಪವನ್ನು ಗೈದಾನ.
ಬೀರಣ್ಣ ತಪ್ಪವನ್ನು ಗೈದಾಣ.
ಶಿಷ್ಯನ ಪಡಿಲಕ್ಕ ಶಿವನ ಇಳಶನು ಹಟ್ಟು ಮಾರಿ ಬೀರಣ್ಣ.
ಶಿಷ್ಯನ ಏ
ಶಿಷ್ಯನ ಪಡಿಲಕ್ಕ ಶಿವನ ಇಳಶನು ಹಟ್ಟ ಮಾರಿ ಬೀರಣ್ಣ.
ಡೋನಜ ಕೆರಿಯಾಗ ಗುರುವಿನ ಪಾದಕ ಹೊಂದ್ಯಾನ.
ಒಂದ್ಯಾಣ
ಆಕಾಶವಾಣಿಯಿಂದ ತಾಯಿಗೆ ಕೂನ
ಕೂಣ ತಿಳಿಸ್ಯಾಣ.
1200 ದಂಡ ಉಂಡ ಹೋಗಬೇಕ
ಏಳ ಬಂಡಿ ಅಣ್ಣ, ಏಳ ಬಂಡಿ ಅಣ್ಣ.
ಅಲ್ಲಿ. ಗುರುವಿನ ಕುಡ್ಕೊಂಡ ಮ್ಯಾಲ ಬರ್ತೀನಿ ಅಂತ ತಿಳಿಸತಾನೋ
ತಿಳಿಸತಾರ ಕೋಣ,
ಏ ಗುರುವಿನ ಕೂಡಿಕೊಂಡ ಮ್ಯಾಗ ಬರುತ್ತನೆಂದು.
ತಿಳಸ
ತಿಳಿಸತಾನೋ ಕೂನ.
ಕೋಡ್ಗೇರಿ ಗುಡದಾಗ ಲಿಂಗ ಬೀರಣ್ಣ ತಪ್ಪವನ್ನು ಗೈದಾನ.
ಬೀರಣ್ಣ ತಪ್ಪವನು ಗೈದಾಣ.
ಶಿಷ್ಯನ ಪಡಿಲಕ್ಕ ಶಿವನ ಇಳಿಸನು ಹಟ್ಟು ಮಾರಿ ವೀರಣ್ಣ.
ಏ ಚೇಷ್ಟನ ಪಡಿಲಕ ಶಿವನ ಇಳಿಸನೋ ಹಠ ಮಾಡಿ ಬೀರಣ್ಣ.
ಮಗನ ಮಾತ ಕೇಳಿ ಕಣ್ಣವ್ವ ಬಂದಾಳು ಕೆರಿತಾನ.
ಕೆರಿತಾನ
ಡೋಣಜ ಕೆರಿ ಮ್ಯಾಲ ನಡೆದಿತ್ತು ಹಬ್ಬದ
ಹಬ್ಬದ ವಾತಾವರಣ.
ಸಾಲ ಸಾಲಾಗಿ ನಡೆದಿತ್ತು ಅನ್ನಕ ಇಲ್ಲಾರಿ
ಇಲ್ಲಾರಿ ಬಡತಾನ, ಇಲ್ಲಾರಿ ಬಡತಾನ,
ಅನ್ನಕ ಡೋಣದ ಕೆರಿಯಾಗ ಭಂಡಾರ ಹೊಡೆದಾರೋ ಬಂಗಾರದ
ಭಂಡಾರದ ಭರಣ.
ಏ ಡೋಣಜ ಕರಿಯಾಗ ಭಂಡಾರ ಹೊಡೆದರು.
ಬಂಗಾರದ ಭರಣ.
ಕೋಡ್ಗೆರೆ ಗುಡ್ಡದಾಗ
ಲಿಂಗ ಬೀರನ ತಪವನ್ನು ಗೈದಾನ.
ಬೀರನು ತಪವನು ಗೈದಾನ.
ಶಿಷ್ಯನ ಶಿವನ ಇಳಸನು ಹಟ್ಟು ಮಾರಿ ವೀರಣ್ಣ.
ಚೇಷ್ಟನ ಪಡಿಲಕ ಶಿವನ
ಶಿಷ್ಯನ ಪಡಿಲಕ್ಕ ಶಿವನ ಇಳಿಸನು ಹಟ್ಟ ಮಾರಿ ಬೀರಣ್ಣ.
ಗುರುವ ಶಿಷ್ಯರು ಕೂಡಿ ಅಲ್ಲಿ ಎದ್ದ ಬಂದರ ಮ್ಯಾ ಆಕಾಶ ಗಂಟೆಗಳು ಆಗ ನುಡ್ದ ಒಡನಡನ.
ಎದ್ದ ಬಂದರ ಮ್ಯಾಗ ನುಡದ ಒಡನಡಾಣ.
ದೇವರು ಬಂದಾರು ಬನ್ನಿರಿ ಅಂತ ನುಡದರಲ್ಲಿ ಆಗ
ನುಡಿದರಲ್ಲಿ ಜಾಣ, ಆಗ ನುಡಿದರಲ್ಲಿ ಜಾಣ,
ತೊದಲಬಾಗಿ ಮಾಳು ಬರದ ಕೊಟ್ಟಾರೋ ಚಂದ ಹಾಕಿ ಕ್ಯಾಲೀನ,
ಚಂದ ಹಾಕಿ ಕ್ಯಾಲೀಣ,
ನನ್ನ ಗುರುವ ಮಾಳನ ಹಿಂಗ ಬರದ ಕೊಟ್ಟರು.
ಚಂದ ಹಾಕಿ ಕ್ಯಾಲೀನ.
ಚಂದ ಹಾಕಿ ಕ್ಯಾಲೀಣ. ಕೋಡ್ಗೇರಿ ಗುಡ್ಡದಾಗಲಿ
ಗುಡ್ಡಾಗ ಲಿಂಗ ಬೀರನ ತಪವನ್ನು ಗೈದಾನ.
ವೀರನು ತಪವನು ಗೈದಾಣ. ಚೇಷ್ಟನ ಶಿವನ ಇಳಿಸನು,
ಶಿಷ್ಯನ ಪಡಿಲಕ್ಕ ಶಿವನ ಇಳಿಸನು ಹಟ್ಟು ಮಾರಿ ವೀರಣ್ಣ.
ಏ ಚೇಷ್ಟನ ಪಡಿಲಕ ಶಿವನ ಇಳಿಸನು ಹಠ ಮಾಡಿ ಬೀರಣ್ಣ.
ಗುರುವ ಶಿಷ್ಯರು ಕೂಡಿ ಅಲ್ಲಿ ಎದ್ದ ಬಂದರ ಮ್ಯಾಲ ಆಕಾಶ ಗಂಟೆಗಳು ಆಗ ನುಡ್ದ ಒಡನಡನ.
ಮ್ಯಾಗ ಆಗ ನುಡಿದ ಒಡನಡಾಣ.
ದೇವರು ಬಂದಾರು ಬನ್ನಿರಿ ಅಂತ
ನುಡಿದರಲ್ಲಿ ಜಾಣ, ನುಡಿದರಲ್ಲಿ ಜಾಣ,
ಆಗ ತೊದಲಬಾಗಿ ಮಾಳು ಬರದ ಕೊಟ್ಟಾರೋ ಚಂದ ಹಾಕಿ ಕ್ಯಾಲೀನ,
ಚಂದ ಹಾಕಿ ಕ್ಯಾಲೀಣ.
ನನ್ನ ಗುರುವ ಮಾಳನ ಹಿಂಗ ಬರದ ಕೊಟ್ಟರು.
ಚಂದ ಹಾಕಿ ಕ್ಯಾಲೀನ.
ಕೋಡ್ಗೇರಿ ಗುಡ್ಡದಾಗ ಲಿಂಗ ಬೀರನ,
ತಪವನ್ನು ಗೈದಾನ.
ಬೀರನ ತಪವನು ಗೈದಾಣ. ಚೇಷ್ಟನ ಪಡಿಲಕ ಶಿವನ ಇಳಿಸನು ಹಠ ಮಾಡಿ ಬೀರಣ್ಣ.
ಶಿಷ್ಯನ ಪಡಿಲಕ್ಕ ಶಿವನ ಇಳಿಸನು ಹಟ್ಟು ಮಾರಿ ವೀರಣ್ಣ.
ಏ ಚೇಷ್ಟನ ಪಡಿಲಕ ಶಿವನ ಇಳಿಸನು ಹಠ ಮಾಡಿ ಬೀರಣ್ಣ.
ಇಳಿಸನು ಹಟ್ಟು ಮಾರಿ.